ಮೊದಲಿಗೆ ಇಲ್ಲಿ ಬಂದಿರುವಂಥ ನಮ್ಮ ಪ್ರೆಸ್ ಮಾಧ್ಯಮದವರಿಗೆ ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ, ಸತೀಶ್ ರೆಡ್ಡಿ ಸರ್ಗೆ ಆ್ಯಂಡ್ ರಹೀಮ್ ಖಾನ್ ಸರ್, ಕ್ಷಮಿಸಿ ಸರ್, ರಾಂಗ್ ಆಗಿ ಹೇಳ್ಬಾರ್ದು ಸರ್, ಕರೆಕ್ಟಾಗಿ ಹೇಳಬೇಕು, ನಮ್ಮ ಅಪ್ಪ ಹೇಳ್ಕೊಟ್ಟವ್ರೆ. ಜೊತೆಗೆ ರಾಜೇಶ್ ಸರ್, ನಿಮ್ಮಿಂದನೇ ಇವತ್ತು ಇಲ್ಲಿ ಬಂದು ಇಂಥ ಒಂದು ಒಳ್ಳೆ the task trailer ನೋಡುವಂಥ ಒಂದು ಅವಕಾಶ ನನಗೂ ಸಿಕ್ತು. Sagar and Surya, Sagar and Surya, you guys are very lucky ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ you got an opportunity to work with brilliant director Raghu ಅವರು. ನಾನು ರಘು ಅವ್ರನ್ನ ಚೂರಿಕಟ್ಟೆಯಿಂದ ನೋಡ್ಕೊಂಡ್ ಬಂದಿದ್ದೇನೆ ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಭಾಳ ಇಷ್ಟವಾಯಿತು. ಅವ್ರ ಬರವಣಿಗೆ, ಅವ್ರು ಅಂದ್ಕೊಂಡಿದ್ದ ರೀತಿ ಬಹಳ is a very knowledgeable guy and ತುಂಬ ಚೆನ್ನಾಗಿ ಮಾಡಿದರು. ಬಹುಶಃ ಚೂರಿಕಟ್ಟೆ ಇವತ್ತೇನಾದ್ರು ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ಗೆ ಇನ್ನೊಂದು 100 ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಅದರಲ್ಲಿ ಎವ್ರಿ ಆ್ಯಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್. ಅದೇ ಎಫೆಕ್ಟು ಇವತ್ತು the task ಅನ್ನೋ ಈ ಪಿಕ್ಚರಲ್ಲಿ ಇಬ್ಬರು ಏನೋ, for me it's the like very energetic heroes ಅಂತ ಅನ್ನಿಸ್ತಾ ಇದೆ. ನಮ್ಮ ಇಂಡಸ್ಟ್ರಿ ತುಂಬದ ಕೊಡ ತುಳುಕಲ್ಲ, ತುಂಬ ಜನಕ್ಕೆ ಜಾಗ ಮಾಡಿಕೊಡುತ್ತೆ. ಈ ಭೋಜನ ಎಲ್ಲರೂ ತಿನ್ನಬೇಕು, ಎಲ್ಲರೂ ಅನುಭವಿಸ್ಬೇಕು, ಎಲ್ಲರೂ ಹೊಟ್ಟೆ ತುಂಬಿಸ್ಕೋಬೇಕು, ಹಾಗೆ ಅದನ್ನು ಕರೆಕ್ಟಾಗಿ ಜೀರ್ಣನೂ ಮಾಡ್ಕೋಬೇಕು. ಸೊ ಹಾಗಾಗಿ ಒಳ್ಳೆ ಇಬ್ಬರು ಹೀರೋಗಳು ಬರ್ತಾ ಇದ್ದಾರೆ ಇಂಡಸ್ಟ್ರಿಗೆ. ಆ್ಯಂಡ್ ರಘು ಅವರು, as it is a brilliant director, The Task ತುಂಬ ಚೆನ್ನಾಗಿದೆ. ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫಲ್ಲಿ, ಎಲ್ಲ ಟಾಸ್ಕ್ನು ಬಿಟ್ಬಿಟ್ಟು ಈ ನವೆಂಬರ್ 21ನೇ ತಾರೀಕು the task ಅನ್ನೋ ಒಂದು ಪಿಕ್ಚರ್ನ ಬಂದು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾಲೆಲ್ಲೆಲ್ಲಿ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಈ ಪಿಕ್ಚರ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹೊಸೊಬ್ರಿಗೆ ತುಂಬ ಇಷ್ಟಪಡ್ತಾ ಇದ್ದಾರೆ ಹೀರೋಸ್. They said humility ನನ್ನಿಂದ ಕಲ್ತ್ರಿ ನೀವು ಅಂತ. ಬಹಳ ಖುಷಿ ಆಯಿತು ನನಗದು. ಸ್ವಲ್ಪ ಹುಷಾರಾಗಿರು ಚಿನ್ನ, ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗೆ ಬೀಳುತ್ತೆ. ಆದಷ್ಟು ಕೇರ್ಫುಲ್ ಆಗೂ ಇರಬೇಕು, ಬುದ್ಧಿವಂತಿಕೆನೂ ಇರಬೇಕು, ಶ್ರಮನೂ ಇರಬೇಕು, ಶ್ರದ್ಧೆನೂ ಇರಬೇಕು. ಯಾರ ಮೇಲೂ ಕೋಪ ಬೇಡ, ಯಾರ ಮೇಲೂ ಸೇಡಿಲ್ಲ. ಯಾಕಂದ್ರೆ ಯಾರಿಗೂ ಟೈಮೇ ಇಲ್ಲ, ನಮ್ದು ನಮ್ಮ ಕತೆ ಅಂತಲೇ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ನ ಮಾಡ್ತಿದ್ದೀರೋ ಅಷ್ಟರ ಮಟ್ಟಕ್ಕೆ ಎಲ್ಲ the newbies, the new stars, the new actors focus ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ. They say 60% is hard work, 20% is your discipline. ಎಷ್ಟಾಯಿತು? 78. ಇನ್ನು 15% ಎಕ್ಸಿಕ್ಯೂಷನ್ ಹೋಗ್ಬಿಡುತ್ತೆ when you have all these things. Luck is just 5% or less than 5%. ಯಾರು ಲಕ್ಕಿಂದ ಹೋಗಬೇಡಿ, ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟಾಗಿ ಮಾಡಿ ಫಲನ ಅಭಿಮಾನಿಗಳ ಮಡ್ಲಿಗೆ ಬಿಟ್ಬಿಡಿ, ಅವ್ರು ನೋಡ್ಕೋತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ರಿಗೂ The Task for the entire team, all the very best. Good luck you, good luck you. Thank you.
Thank you sir, thank you so much.
Sir ಬಂದು ಈ ಸಿನಿಮಾ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ನನ್ನ ತಂದೆ ಕೂಡ. ಇಲ್ಲಿವರೆಗೂ ಈ ಸ್ಟೇಜ್ ಮೇಲೆ ಇಲ್ಲಿವರೆಗೂ ನಾನು ಬಂದು ನಿಂತಿರೋದೇ ಕಾರಣ ಅವರು. Thank you so much ಅಪ್ಪ. ಮತ್ತೆ ಭೀಮಾ ಸಿನಿಮಾದಲ್ಲಿ ಖಳನಾಯಕನಾಗಿ ಕಾಣಿಸ್ಕೊಂಡಿರುವ ನಮ್ಮ ಜಯಸೂರ್ಯ ಅವರು, ಇಬ್ಬರು ಒಟ್ಟಿಗೆ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದೀವಿ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಅಲ್ಲ, ಒಂದು ಪ್ರಶ್ನೆ, ಸಾರಿ ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಸಾಗರ್ ಅವರು. ಎಲ್ಲರೂ ಕೇಳ್ತಾ ಇದಾರೆ, ಇಬ್ರು ಹೀರೋ ನಿಂತ್ಕೊಂಡಿದ್ದೀರಲ್ಲ, ನಿಮ್ಮಿಬ್ರಿಗೂ ಇನ್ನಿಬ್ರು ಅಥವಾ ಇನ್ನು ನಾಲ್ಕು ಜನ ಹೀರೋಯಿನ್ಸ್ ಅಲ್ಲಿ ಅಂತ. ಪಾರ್ಟ್ 2 ವೇಟ್ ಮಾಡ್ಬೇಕಂತೆ. ಓಕೆ, ಹೌದಾ?
ಆಗ್ಲೇ ನಮ್ಗೆ ಹೇಳಿದ್ದಾರೆ ಪಾರ್ಟ್ 2 ವೇಟ್ ಮಾಡ್ಬೇಕಂತ, ಪಾರ್ಟ್ 2 ತೆಗಿತೀನಿ ಅಂತ ಅಂದಿದ್ದಾರೆ.
ಬೇಜಾರಿಲ್ವಾ ಹೀರೋಯಿನ್ಸ್ ಇಲ್ಲ ಅಂತ?
ಇಲ್ಲ, ಆ ಥರ ಆ ಥರ ಇಲ್ಲ.
ಇಲ್ಲ, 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 ಅಪ್ಪ ಇದ್ದಾರೆ ಅಂತ ಬೇಜಾರು ಏನಾದ್ರು ಮಾಡ್ಕೊಂಡಿದ್ದೀರಾ?
ಜೊತೆಯಲ್ಲಿ ಡೈರೆಕ್ಟರ್ ಸರ್ ಮತ್ತೆ ಅಪ್ಪ ಇರ್ಬೇಕಾದ್ರೆ ಬೇಜಾರು.
ಡೈರೆಕ್ಟರ್ ಸರ್ ಕೇಳಿದ್ರ ಸಿನಿಮಾ ಕತೆ ಹೇಳಿದ ತಕ್ಷಣ ಹೀರೋಯಿನ್ಸ್ ಯಾರು ಅಂತ ಕೇಳಿದ್ರ? ನಿಜ ಹೇಳಿ, ಇಲ್ವಾ?
ಇಲ್ಲ ಸರ್, ಏನ್ ಹೇಳಿದ್ರು
ಅವ್ರು ಕೇಳಲಿಲ್ಲ, ಅವ್ರ ಫಾದರ್ಸ್ ಕೇಳಿದ್ರು.
ಓಕೆ,
ಇಲ್ಲ ಸರ್, ಏನ್ ಹೇಳಿದ್ರು ನಾವು ಅವ್ರು ಯಾವತ್ತೂ ಕ್ವಶನ್ ಕೇಳಿಲ್ಲ. ನಾವು ಏನ್ ಹೇಳಿದ್ರು ಸರ್ ಓಕೆ ಸರ್, ಸರಿ ಸರ್ ಅಷ್ಟೇ.
ಬಂದ್ರಪ್ಪ ನಮ್ಮ ಚೋಟಾ ಹಿರಿಯನ್ ಬೇರು. ಮುಂದಿನ ಹಿರಿತೆರೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಮಿಂಚುವಂತಹ ಎಲ್ಲ ಲಕ್ಷಣಗಳು. ಯಾಕಂತಂದ್ರೆ ಈಗಾಗಲೇ ಎಲ್ಲ ಕಡೆ ಸದ್ದು ಮಾಡ್ತಾ ಇದ್ದಾರೆ, ಸಿನಿಮಾದಲ್ಲೂ ಕೂಡ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ನೀವು ಒಂದ್ ನಿಮಿಷ ಮೈಕ್ ಬೇಕು.
ಸಾರಿ, ಹಾಗೆ ನಿರ್ಮಾಪಕರನ್ನ ಹೆಸರು ಹೇಳಕ್ ಮರ್ತುಬಿಟ್ಟೆ. ಸಾರಿ, ರಾಮಣ್ಣ ಸರ್ ಮತ್ತು Vijay Kumar sir, thank you so much. ಹೇಳಿದ್ನಾ? Okay, sorry. Also I just take a minute. Arjun master ಅಷ್ಟು ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ ನಮಗೋಸ್ಕರ. ತುಂಬ ರಿಸ್ಕಿ ಶಾಟ್ಸ್ ಇತ್ತು ಈ ಸಿನಿಮಾ ಅಲ್ಲಿ, ಬಟ್ ನಮಗೇನೂ ರಿಸ್ಕ್ ಆಗ್ದಿರಂಗೆ ತುಂಬ ಚೆನ್ನಾಗಿ ಸೇಫ್ಟಿ ಮೆಷರ್ಸ್ ತೊಗೊಂಡು ತುಂಬ ಸಖತ್ತಾಗಿ ಮಾಡಿಕೊಟ್ಟರು. ಅರ್ಜುನ್ ಮಾಸ್ಟರ್ಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ನಂತರ ನಮ್ಮ ಮೂವಿಗೆ ಸಪೋರ್ಟ್ ಮಾಡೋದಕ್ಕೆ ಗಣೇಶ್ ಸರ್ ಕೂಡ ಒಂದು ವಿಡಿಯೋ ಮಾಡಿಕೊಟ್ಟಿದ್ರು. ಸೊ ಗಣೇಶ್ ಅಣ್ಣನಿಗೆ thank you. Also ನಮ್ಮ ಪೋಸ್ಟರ್ ರಿಲೀಸ್ ಮಾಡಿಕೊಟ್ರು ಸುದೀಪ್ ಸರ್. ಸೊ ಸುದೀಪ್ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಧ್ರುವ ಅಣ್ಣ ಕೂಡ ಬಂದಿದ್ರು. ಸೊ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ ಕೇಸ್ ಯಾರಾದರೂ ಹೆಸರು ನಾನು ಮಿಸ್ ಮಾಡಿಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾವುದೋ ಮನಸ್ಸಿಂದ ಅಲ್ಲ. Thank you.
ಎಲ್ರಿಗೂ thank you so much. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ. ಆ್ಯಂಡ್ ಟ್ರೇಲರ್ ಲಾಂಚ್ ಆಗಿದ್ರಿಂದ ಮೊದಲನೇದಾಗಿ ಎಡಿಟರ್ ಅಣ್ಣ ಸೂಪರ್. ಯಾಕಂದರೆ ಒಂದು ಸಿನಿಮಾದಲ್ಲಿ ಪಾತ್ರದ ವಿಶ್ಲೇಷಣೆ ಅಲ್ಲದೆ ಇರುವಂತಹ ಸೀಕ್ವೆನ್ಸ್ಗಳನ್ನ ಮಾಡಿ, ಎಲ್ಲೋ ಇದ್ದಂತಹ ಶಾಟ್ಸ್ಗಳನ್ನ ಇಲ್ಲೆಲ್ಲೋ ಒಂದು ಆ್ಯಡ್ ಮಾಡಿಬಿಟ್ಟು, ಯಾರೋ ಹೇಳಿರುವಂಥ ಡೈಲಾಗ್ಗಳನ್ನ ಇನ್ಯಾರೋ ಹೇಳಿರುವಂತಹ ಡೈಲಾಗ್ಗಳಿಗೆ ಕನೆಕ್ಟ್ ಮಾಡಿ, ಅದನ್ನ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸೋ ಥರ ತೋರಿಸುವಂಥದ್ದು ಒಂದು ಎಡಿಟರಿಂದ ಮಾತ್ರ ಸಾಧ್ಯ. So thank you so much. ಬಹುಶಃ ನಮ್ಮ the task cinema ನೋಡಿರುವಂತಹ ಪ್ರತಿಯೊಂದು ಆಡಿಯನ್ಸಲ್ಲೂ ಒಂದು ಕ್ಯೂರಿಯಾಸಿಟಿ ಮೂಡಿಸಿರುತ್ತೆ. ಆ್ಯಂಡ್ ಎಸ್ಪೆಷಲಿ ಸಿರಿ ಪಾತ್ರದ ಒಂದು ಕ್ಯಾರೆಕ್ಟರೈಸೇಷನ್ ಡೈರೆಕ್ಷನ್ನೇ ಒಂಥರ ಕನ್ಫ್ಯೂಷನ್ಗೆ ಟರ್ನ್ ಮಾಡಿರುತ್ತೆ ಅಂತ ಹೇಳಿ. ಆ್ಯಂಡ್ ಎಲ್ಲರೂ ಟೀಸರ್ ಟ್ರೇಲರ್ ತೋರಿಸ್ತಾ ಹೇಳ್ತಾರೆ, ಪಿಕ್ಚರ್ ಅಭಿ ಬಾಕಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇದರಲ್ಲಿರುವಂತಹ ಕ್ಯೂರಿಯಾಸಿಟಿ ಆ್ಯಂಡ್ ಕನ್ಫ್ಯೂಷನ್ಸ್ಗಳಿಗೆ ಕ್ಲಾರಿಫಿಕೇಶನ್ ಸಿಗಬೇಕು ಅಂದರೆ ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಬೇಕು ನವೆಂಬರ್ 21ಕ್ಕೆ. ಆ್ಯಂಡ್ ಈ ಒಂದು ಸ್ಪೆಷಲ್ ಸ್ಟೇಜಲ್ಲಿ ನಾನು ಒಂದು ವಿದ್ಯಾರ್ಥಿನಿಯಾಗಿ ಯೂತ್ಗಳಿಗೆ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ it's a fantasy, ಒಂದು ಇಮ್ಯಾಜಿನರಿ ಕ್ರಿಯೇಷನ್. ಸೊ ಇದ್ರ ಹಿಂದೆ ಸಾಕಷ್ಟು ಎಕ್ಸ್ಪರ್ಟೀಸ್ಗಳ ವರ್ಕ್ ಇರುತ್ತೆ. ಆ್ಯಂಡ್ ಇದನ್ನ ರಿಯಲ್ ಲೈಫಲ್ಲಿ ಒಂದು ಸ್ಟಂಟ್ಸ್ ಆಗಿರಬಹುದು ಅಥವಾ ಯಾವುದೇ ರೀತಿಯಾದಂತಹ ಫೈಟ್ ಸೀಕ್ವೆನ್ಸ್ ಆಗಿರ್ಬೋದು, ಇದನ್ನ ರಿಯಲ್ ಲೈಫಲ್ಲಿ ದಯವಿಟ್ಟು ಎಕ್ಸ್ಪೆರಿಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ಇದು ನಾನು ಒಂದು ವಿದ್ಯಾರ್ಥಿನಿಯಾಗಿ ಎಲ್ಲರಲ್ಲೂ ಮನವಿ ಮಾಡ್ಕೋತಾ ಇರೋದು. Because ನಮ್ಮ ದೀಟಾ ಸಿನಿಮಾದಲ್ಲಿ ಹೇಳಬೇಕು ಅಂತಂದ್ರೆ ರಘು ಸರ್ ಆಗಿರ್ಬೋದು and specially Arjun master, especially ಎಲ್ಲ ಫೈಟರ್ಸ್, ಹೀರೋಗಳು ಇಂಪ್ಯಾಕ್ಟ್ಫುಲ್ ಆಗಿ ಕಾಣಬೇಕು ಅಂದ್ರೆ ಬಹುಶಃ ಫೈಟರ್ಸ್ಗಳನ್ನು ಅಷ್ಟೇ ಮ್ಯಾಟರ್ ಆಗ್ತಾರೆ ಅಂತ ಹೇಳಿ ನಾನು ನಂಬ್ತೀನಿ. ಸೊ ಎಷ್ಟೇ ಇದಾಗಿರ್ಲಿ, ಆ ಶೂಟಿಂಗ್ ಸೆಟ್ ಅಲ್ಲಿ ಧೂಳ್ಗಳನ್ನ ಇದು ಮಾಡ್ಕೊಂಡು ಅಂಡ್ ಇದ್ದು ಬಿದ್ದು ಗಾಯಗಳು ಮಾಡ್ಕೊಂಡು ಅಂಡ್ ಡಮ್ಮಿ ಪ್ರಾಪರ್ಟೀಸ್ ಅಲ್ಲಿ ಹೊಡ್ಸ್ಕೊಂಡ್ರು ಕೂಡ ಅಷ್ಟೇ ಆ ಒಂದು ಸೀಕ್ವೆನ್ಸ್ ಅನ್ನ ಇಂಪ್ಯಾಕ್ಟ್ಫುಲ್ ಆಗಿ ಮಾಡುವಂಥದ್ದು it's output, total output ಸಿನಿಮಾದು. So ಹಾಗಾಗಿ ಫಸ್ಟ್ ಮೊದಲನೇದಾಗಿ ರಘು ಸರ್ಗೆ thank you so much, ನನಗೆ ಇಂಥ ಒಂದು ಅದ್ಭುತವಾದಂತಹ ಪಾತ್ರವನ್ನ ಕೊಟ್ಟಿರೋದಕ್ಕೆ. ಸಿರಿ ಅನ್ನುವಂತಹ ಪಾತ್ರ ಇಟ್ಸ್ ಅಂದ್ರೆ ಸತ್ಯಕ್ಕೋಸ್ಕರ ನಾನು ಏನೋ ಒಂದು ಮಾಡಲೇಬೇಕು, ಸತ್ಯಕ್ಕೆ ಗೆಲುವು ಸಿಗ್ಲೇಬೇಕು ಅಂತ ಒಂದು ದಿಟ್ಟ ಹುಡುಗಿಯ ಪಾತ್ರ ಸಿರಿ. ಸೊ ಇಂಥ ಒಂದು ಅದ್ಭುತವಂತ ಪಾತ್ರಕ್ಕೆ ನನ್ನನ್ನ ಸೆಲೆಕ್ಟ್ ಮಾಡಿರೋದಕ್ಕೆ thank you so.